ಮೆಣಸಿನ್ಕಾಯಿ ಮುಟ್ತೀಯ? ಮೆಣಸಿನ್ಕಾಯಿ.
ಓ, ಸಖತ್ತಾಗ್ಬಿಟ್ಟೈತೆ ಮಳೆ. ಯಾಕೆ ದೇವ್ರು ಅಲ್ಲೇ ಹೋಗ್ತಾ ಇದ್ಯಾ? ಏನಮ್ಮ, ಹಂಗೆಲ್ಲ ಆಡ್ಬಾರ್ದಮ್ಮ. ನನ್ನಮ್ಮ ನನ್ನಮ್ಮ ಮುದ್ದು ಚಿನ್ನಮ್ಮ, ನೀನೇ ತಾನೇ ನನ್ನಮ್ಮ ಜೀವಮ್ಮ, ಬಂದಮ್ಮ ನನ್ನ ಜೀವಮ್ಮ, ಮಾವಿನ ಕಂದಮ್ಮ, ನನ್ನಮ್ಮ ನನ್ನಮ್ಮ ಮುದ್ದು ಚಿನ್ನಮ್ಮ.
ಮೆಣಸಿನ್ಕಾಯಿ ಇಟ್ಕೊಂಡು ಕಣ್ಣು ಬಿಡೋಕ್ಕಾಗದೆ ಎಷ್ಟು ಆಡ್ತಾ ಇದೆಯಾ ಅಂದರೆ, ಬೇಕಿತ್ತ ಇದೆಲ್ಲ ನಿನಗೆ? ನನ್ನ ಮಾತು ಕೇಳಿದರೆ, ಹಾಂ, ನನ್ನ ಮಾತು ಕೇಳಿದರೆ ಬೇಕಿತ್ತ ಬಂಗಾರ ಇದೆಲ್ಲ ನಿನಗೆ? ಕಣ್ಬಿಡು. ಹಾಂ ಹಾಂ, ಏನಾಗಲ್ಲ. ಆಗ ಶಿವಪ್ಪನ ಕೇಳ್ಕೊಂಡಿದ್ದೀನಿ ಬಿಡು ನೋಡೋಣ. ಶಿವಪ್ಪ, ನನ್ನ ಮಗಳು ಕಣ್ಣೂರಿ ಕಡಿಮೆ ಮಾಡಪ್ಪ. ಆ ಒಣಗಿದ ಮೆಣಸಿನ್ಕಾಯಿನ ಮುರಿದ್ಬಿಟ್ಟು ಕಣ್ಗಿಟ್ಕೊಬಿಟ್ಟಿದ್ದಾಳೆ, ಬಿಡು.
ನನ್ನ ಮಗುಗೆ ಗೊತ್ತಾಗಿಲ್ಲ. ಗಣಪತಿ ನಮ್ಮಪ್ಪ, ಮೂಷಿಕ ವಾಹನ, ಮೋದಕ ಹಸ್ತ ತಂದೆ ನಮ್ಮಪ್ಪ ಏಕದಂತ.
ಅಪ್ಪ, ಅಪ್ಪ, ನೀನು ಲೋಕ ಬಾಂಬ. ಅಪ್ಪ, ಬೇರೆ.
ಅದು ಹಾಕ್ತೀನಿ ಇವಾಗ. ನಮಸ್ಕಾರ ಹಾಕಲಿ ಗಣಪತಿಗೆ. ಲೋಕೈಕನಾಥ ಅದ. ಹಾಕ್ತೀನಿ ಅಲ್ಲಿ. ನಮಸ್ಕಾರ ಹಾಕು ದೇವ್ರಿಗೆ ಫಸ್ಟ್. ಸ್ವಾಮಿ ಅಪ್ಪ, ನಿಧಾನಕ್ಕೆ ಕಂಡ್ಬಿಡಂಗೆ, ನಿಧಾನಕ್ಕೆ ಗಣಪತಿನ ನೋಡ್ಕೊಂಡು ಗಣಪತಿನ ಜ್ಞಾಪಿಸ್ಕೊಂಡು ಕಂಡ್ಬಿಡು. ಕೈ ಮುಕ್ಕೊಂಡಿರು, ಕೈ ಮುಕ್ಕೊಂಡಿರು. ಹಾಂ, ನಿಧಾನಕ್ಕೆ ಕಂಡ್ಬಿಡು. ಗಣಪತಿ ದೇವ್ರ ಫೋಟೋ ನೋಡು. ಹಂಗೆ ಹಂಗೆ ಕಣ್ಬಿಡು, ಹಂಗೆ ಬಿಡು. I ಬಿಡಮ್ಮ, ಹಂಗೆ ಅಂದ್ಬಿಟ್ರೆ
ಅಂತ.
ಹ್ಞೂ, ಬಂತಲ್ಲ. ಕಣ್ಬಿಡಪ್ಪ, ಬಿಡು ಮುದ್ದು, ಹಂಗೆಲ್ಲ ಆಡ್ಬಾರ್ದು ಬಿಡು.
ಅಪ್ಪ.
ಹ್ಞೂ.
ಮೂಗು, ಕಣ್ಣು ಹೊಸ, ಮೂಗು ಹೊಸ.
ಕಣ್ಣೇನು ತೋರಿಸ್ತೀನಿ? ಕಣ್ಣು ಕ್ಲೀನ್ ಆಯ್ತಲ್ಲ, ಕಣ್ಣು ಕ್ಲೀನ್ ಆಯಿತು.
ಒಂದು ಮೆಣಸಿನ್ಕಾಯಿ ಕತೆ.
ಹಾಂ, ನೋಡ್ದಾ ನೋಡ್ದಾ?
ಸರಿ ಹೋಯ್ತಾ?
ಗಣಪತಿ ನಮ್ಮಪ್ಪ ಎಲ್ಲರೂ ಒಳ್ಳೇದು ಮಾಡ್ತಾರೆ ಅಲ್ವಾ? ನಮಸ್ಕಾರ ಹಾಕ್ಬಿಡಪ್ಪ, ಅಡ್ಬಿಟ್ಬಿಡು. ಅದಕ್ಕೆ ನಮಸ್ಕಾರ ಹಾಕ್ಬೇಕು ಅನ್ನೋದು. ಅಡ್ಬಿಟ್ಬಿಡು. ನಮ್ಮಪ್ಪ ತುಂಬ ಧನ್ಯವಾದ ನನಗೆ ಏನು. ಹ್ಞೂ, ಅಡ್ಬಿಟ್ಬಿಡು. ನಮಸ್ಕಾರ ಹಾಕ್ಬೇಕು. ಹಾಂ, ಆಯ್ತಾ? ಕ್ಲೀನ್ ಆಗೋಯ್ತಾ? ನೋಡ್ದಾ? ಅಷ್ಟೇ. ದೇವ್ರ ಕೈಲಿ ಆಗ್ದಲ್ಲ ಅದು ಯಾವ್ದಪ್ಪ? ನೋಡು, ಕಣ್ಣು.
ಇನ್ನೊಂದ್ಸರಿ ಅಮ್ಮ ಹೇಳ್ದಂಗೆ ಕೇಳಬೇಕು. ಮುಟ್ಬೇಡ ಅಂದಿದ್ನ ಮುಟ್ಬಾರ್ದು, ಓಕೆನಾ?
ಅದು ನಾನು ಕೂತಿದ್ದಾಗ ಅದೇನು ಬಂತು ಅಂತ.